ಎಲ್ಲರಿಗೂ ನಮಸ್ಕಾರ, ನಮ್ಮ DrKrushika YouTube ಚಾನಲ್ಗೆ. ಸೊ ಇವತ್ತೊಂದು ಹೊಸ ವಿಡಿಯೋ ನಿಮಗೆ ತರ್ತಾ ಇದ್ದೀನಿ. ಹೊಸ ವಿಡಿಯೋ ಅಂದ್ರೆ ಒಂದು ಶೂನ್ಯ ಬಂಡವಾಳದಲ್ಲಿ ನಿಮಗೆ ಆದಾಯ ತಗೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಆಕ್ಚುಲಿ ನಾವು ಬಂದಿರುವಂತ ಜಾಗ ಬಂದು ನಮ್ಮ ಊರವ್ರದ್ದೇನೆ, ಮಲ್ಲಿಕಾರ್ಜುನ್ ಅಂತ ಅವ್ರ ಹೆಸರು ಬಂದು. ಸೊ ಏನ್ ಮಾಡಿದಾರೆ ಅಂದ್ರೆ ಗೆಣಸು, ಬೆಲಗೆಣಸು ಎಲ್ಲರಿಗೂ ಗೊತ್ತಿರೋದು, sweet potato ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ. ಸೊ ಬೆಲಗೆಣಸು ಅದನ್ನ ಬೆಳೆದು ಒಳ್ಳೆ ಆದಾಯ ತಗೊಳ್ತಿದ್ರೆ ನಾ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ, ಯಾವ ರೀತಿ ಹೇಗೆ ಆದಾಯ ತಗೊಳ್ಳೋದು, ಹೆಂಗ್ ಮಾಡಿದರೆ, ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರು ನಮ್ಮ DrKrushika YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ.
ಮಲ್ಲಿಕಾರ್ಜುನ್ ಸರ್, ತಮ್ಮ ಊರು ಯಾವುದು?
ನಿಡ್ತ ಊರು, ಹೋಬಳಿ ಶನಿವಾರ ಸಂತೆ, ಪಂಚಾಯತಿ ನಿಡ್ತಾನೆ, ಕೊಡಗು ಡಿಸ್ಟಿಕ್.
ನಿಟ್ಟ ಊರು. ಸೊ ಯಾವುದು ಇದು ಬರುತ್ತೆ? ಓಕೆ ಓಕೆ, ಕೊಡಗು ಜಿಲ್ಲೆ ಬರುತ್ತಲ್ವ?
ಹಾಂ,
ಓಕೆ, ಸೊ ಇದು ಬೆಲಗೆಣಸು ಬೆಳೆದಿದ್ದೀರಾ, ಒಟ್ಟು ಎಷ್ಟು ಎಕರೆಗೆ ಬೆಳೆದಿದ್ದೀರಾ, ಹೇಗೆ, ಯಾವ ತರ?
5 ಎಕರೆಗೆ ಬೆಳೆದಿದ್ವಿ.
5 ಎಕರೆಗೆ ಬೆಳೆದಿದ್ದೀರಾ. ಓಕೆ, 5 ಎಕರೆಯಲ್ಲಿ ಫುಲ್ಲು ನೀವು ಬರೀ ಬೆಳೆಗೆಣಸನ್ನೇ ಬೆಳೆದಿದ್ದೀರಾ?
ಬೆಲೆಗೆಣಸು, ಪ್ರತಿಯೊಂದು ತರಕಾರಿಗಳೆಲ್ಲ ಇದೆ.
ಅಂದ್ರೆ ನೀವು ತರಕಾರಿ ಮನೆ ಯೂಸ್ಗೆ ಸ್ವಂತಕ್ಕೆ ಬೆಳ್ಕೊಂಡಿರೋದು ಅಥವಾ ಮಾರೋದಕ್ಕೆ ಬೆಳ್ಕೊಂಡಿರೋದು?
ಮಾರೋಕ್ಕೂ ಆಗುತ್ತೆ, ಸ್ವಂತಕ್ಕೂ ಆಗುತ್ತೆ.
ಓಕೆ, ಅಂದ್ರೆ ನೀವು ಬೆಳಗೆಣಸೆಲ್ಲ ಇದು ಗಿಡಗಳೆಲ್ಲ ಎಲ್ಲಿಂದ ತಗೊಬಂದ್ರಿ, ಹೇಗ್ ತಂದ್ರಿ?
ಗೋಣಿ ಮಾರೋರಿಂದ ಅದ್ರ ತುದಿ ಎಲ್ಲ ಕಟ್ ಮಾಡ್ಕೊಂಡು ತಗೊಂಡು
ಅಂದ್ರೆ ಅವರು ಕೂಡ ಬೆಳಗೆಣಸು ಬೆಳೆದಿದ್ರ?
ಹಾಂ, ಬೆಳೆದಿದ್ರು.
ಬೆಳೆದಿದ್ಮೇಲೆ ಗಿಡನ ಕಿತ್ಕೊಂಡ್ಬಂದು ನೀವು ನಾಟಿ ಮಾಡಿರೋದು. ಓಕೆ, ನಿಮ್ಗೆ ಎಷ್ಟು ಖರ್ಚಾಗಿದೆ ಈಗ?
ಈಗ ಟೋಟಲ್ ಆಗಿ ಒಂದು 80-85 ಸಾವಿರ ರೂಪಾಯಿ ಖರ್ಚಾಗಿದೆ.
85,000. ಏನೇನು ಖರ್ಚಾಗಿದೆ
ಉಳೋದಕ್ಕೆ ಮತ್ತು ಕಳೆ ತೆಗಿಯೋಕ್ಕೆ, ಗಿಡ ಬಳ್ಳಿ ನೆಟ್ಟಿದ್ದಕ್ಕೆ.
ಬಳ್ಳಿ ನೆಟ್ಟಿದ್ದಕ್ಕೆ? ಓಕೆ, ಮತ್ತೆ ಇದನ್ನ ಎಷ್ಟು ತಿಂಗಳು ಬೆಳೆ ಆಕ್ಚುಲಿ ಇದು?
5 ತಿಂಗಳು, 5ರಿಂದ 5.5, 5.5 ತಿಂಗಳು.
ಒಟ್ಟು 5ರಿಂದ 5.5 ತಿಂಗಳು. ಓಕೆ, ಅಂದ್ರೆ ಈಗ ಜುಲೈಯಲ್ಲಿ ನಾಟಿ ಮಾಡಿದ್ರೆ ಹೆಚ್ಚು ಕಡಿಮೆ ಜುಲೈಲಿ ನಾಟಿ ಮಾಡಿ ಈಗ ಡಿಸೆಂಬರ್ ಟೈಮ್ಗೆ ಕೀಳ್ತೀರಾ?
ಹಾಂ, ಜುಲೈ, ಹಾಂ, ನವಂಬರ್ ಆ್ಯಂಡ್ ಡಿಸೆಂಬರ್.
5 ಎಕರೆಯಲ್ಲಿ ನೀವು ಈಗ 80,000 ಖರ್ಚು ಮಾಡಿದ್ದೀರಾ. ಸೊ ಮತ್ತೆ ಕಿತ್ತು ಕೊಡೋದಕ್ಕೂ ನೀವೇ ಕಿತ್ಕೊಡ್ಬೇಕು.
ನಾವೇ ಕಿತ್ಕೊಡ್ಬೇಕು.
ಕಿತ್ಕೊಡೋದಕ್ಕೆ ಒಂದು ಎಷ್ಟು ಖರ್ಚಾಗ್ಬೋದು
ಕಿತ್ಕೊಡೋಕೆ ಒಂದು 40,000 ಖರ್ಚಾಗುತ್ತೆ.
ಸರ್? ಅಂದ್ರೆ ಹೆಚ್ಚು ಕಮ್ಮಿ ಅಂದ್ರೂ ಆಸುಪಾಸಲ್ಲಿ 1.5 ಲಕ್ಷ ಖರ್ಚು ಬರುತ್ತೆ. ಅಂದ್ರೆ ಈ ಜಾಗ ಸ್ವಂತ ನಿಮ್ದೇನಾ ಅಥವಾ ಅವ್ರಿಗೆ ಏನಾದ್ರು ದುಡ್ಡು ಕೊಟ್ಟಿದ್ದೀರಾ?
ಅಲ್ಲ ಅಲ್ಲ, ಬೇರೆಯವ್ರದ್ದು. 40,000,
40,000 ಅವ್ರಿಗೆ ದುಡ್ಡು ಕೊಟ್ಟಿ ಅಂದ್ರೆ ಹೆಚ್ಚು ಕಮ್ಮಿ 1.75 ಲಕ್ಷ ಹೆಚ್ಚು, 2 ಲಕ್ಷ ಟೋಟಲ್.
2 ಲಕ್ಷ ಅಂತೂ ಟೋಟಲ್.
ಅಂದ್ರೆ ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ, ಅಂದ್ರೆ ಎಷ್ಟು ಬರ್ಬೋದು?
6.5 ಲಕ್ಷ, 7 ಲಕ್ಷ.
ಅಂದ್ರೆ ಇವಾಗ ಪ್ರಸ್ತುತ ಏನ್ ರೇಟ್ ಇದೆ ಬೆಲ್ಲಗೆಣಸಿಗೆ?
62 ರೂಪಾಯಿ ಇದೆ, 60, 62.
60ರಿಂದ 62 ರೂಪಾಯಿ ರೇಟ್ ಇದೆ ಪ್ರಸ್ತುತ. ಏನ್ ಮೆಡಿಸಿನ್ ಏನಾದ್ರು ಮಾಡಿದ್ದೀರಾ, ಏನು ಯಾವ ತರ ಹೇಗೆ?
ಯಾವ ಮೆಡಿಸಿನ್ ಯಾವುದೂ ಇಲ್ಲ, ನೈಸರ್ಗಿಕವಾಗಿ ಬೆಳೆದಿರೋದು, ಒಂದು ಸ್ಪ್ರೇ ಸಮೇತ ಇಲ್ಲ.
ಫುಲ್ ನೈಸರ್ಗಿಕವಾಗಿ ಬೆಳೆದಿರೋದು. ಅಂದ್ರೆ ಕಿತ್ಕೊಡೋ ಟೈಮಲ್ಲೂ ಏನಾದ್ರು ಸ್ಪ್ರೇ, ಅದೇ ಗೆಡ್ಡೆ ದಪ್ಪ ಆಗಕ್ಕೆ, ಈಗ ಶುಂಠಿಗೆಲ್ಲ ಮಾಡ್ತಾರಲ್ಲ ಗೆಡ್ಡೆ ದಪ್ಪ ಆಗ್ಲಿ ಅಂತ, ಆ ತರ ಏನಾದ್ರು ಅದನ್ನ ಕೊನೆ ಟೈಮಲ್ಲಿ
ಮಾಡಬೇಕು. ಟೈಮಲ್ಲಿ ಒಂದು ಮಿನಿಯೂರ್ ಪ್ಲಸ್ ಒಂದು ಇದು ಸ್ಪ್ರೇ
ಮೆನ್ಯೂರ್ ಅಂದ್ರೆ ಈಗ ಯಾವುದೇ ತರದ ಗೊಬ್ಬರ, ಇಂಗ್ಲಿಷ್ ಗೊಬ್ಬರ ಯಾವ್ದು ಹಾಕಿಲ್ಲ, ದನಿನ್ ಗೊಬ್ಬರನು ಕೂಡ ಕೊಟ್ಟಿಲ್ಲ.
ಯಾವುದು ಹಾಕಿ ಯಾವುದು ಕೊಟ್ಟಿಲ್ಲ.
ಯಾಕಂದ್ರೆ ಇದು ಬರೀ ಶುಂಠಿ, ಮುಂಚೆ ಶುಂಠಿ ಹಾಕಿತ್ತಲ್ವ ಇಲ್ಲಿ?
ಹಾಂ, ಮುಂಚೆ ಶುಂಠಿ ಹಾಕಿ
ಓಕೆ, ಬರೀ ಆ ಭೋಗದಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಓಕೆ, ಅಂದ್ರೆ ನೀವು ಒಂದು 6.5ರಿಂದ 7 ಲಕ್ಷ ಎಕ್ಸ್ಪೆಕ್ಟ್ ಅಂದ್ರೆ ಶೂನ್ಯ ಬಂಡವಾಳದಲ್ಲಿ ಮಾಡಿರೋಂಥದ್ದು, ಹೌದಾ?
ಹೌದು,
ಅಂದ್ರೆ ಏನು ಖರ್ಚಿಲ್ಲ, ಅಂದ್ರೆ ಖರ್ಚು ಅಂದ್ರೆ ನಿಮ್ಮ ಕಡಿಮೆ ಖರ್ಚಲ್ಲಿ,
ಕಡಿಮೆ ಖರ್ಚಲ್ಲಿ ಅತಿ ಉತ್ಪತ್ತಿ.
ಕಡಿಮೆ ಖರ್ಚಲ್ಲಿ ಅತಿ ಉತ್ಪತ್ತಿಗೆ ಮಾಡಿರೋಂಥ. ಜೊತೆಗೆ ಇವರು ತರಕಾರಿಗಳನ್ನು ಕೂಡ ಬೆಳ್ಕೊಳ್ತಾರೆ, ಅದನ್ನು ಕೂಡ ಮಾರ್ಕೋತಾರೆ, ಜೊತೆಗೆ ಮನೆ ಬಳಕೆಗೂ ಕೂಡ ಆಗುತ್ತೆ.
ಇಲ್ಲಿ 50% ತರಕಾರಿಲೇ ಬಂದ್ಬಿಡುತ್ತೆ.
ಓಕೆ, ಅಂದ್ರೆ ನಿಮ್ಗೆ 50% ತರಕಾರಿಲೇ ಬಂದ್ಬಿಡುತ್ತೆ, ಅಂದ್ರೆ ತರಕಾರಿ ಮಾರೋದ್ರಿಂದ. ಓಕೆ, ನೀವು ಇಲ್ಲಿ ನೋಡ್ಬೋದು, ಇಲ್ಲೇ ನೋಡಿ ಹೀರೆಕಾಯಿ ಎಲ್ಲ ಬೆಳ್ತಾರೆ, ಕಾಣ್ತಾ ಇಲ್ಲ ನೋಡಿ ಹೀರೆಕಾಯಿ, ಅಲ್ಲಿ ಕ್ಯಾರೆಟು, ಆ ಕಡೆ ಮೂಲಂಗಿ, ಸುಮಾರು ಎಲ್ಲೆಲ್ಲ ಮದ್ ಮಧ್ಯದಲ್ಲಿ ಎಲ್ಲ ಕಡೆನೂ ಹಾಕಿದ್ದಾರೆ.
ಆಗ್ಲ
ಮತ್ತೆ ಹಾಗಲಕಾಯಿ ಎಲ್ಲಾನು ಕೂಡ ಬೆಳ್ದಾರೆ. ಸೊ ಬೇರೆಯವ್ರಿಗೆ ಏನು ಹೇಳ್ತೀರಾ, ಇದನ್ನ ಬೆಳಿಬೋದಾ ಬೇರೆಯವ್ರು ಕೂಡ?
ಬೇರೆಯವ್ರು ಕೂಡ ಆರಾಮಾಗಿ ಬೆಳಿಬೋದು. ಮತ್ತೆ ಔಷಧಿ ಹೊಡೆಯೋದಿಲ್ಲ ಅನ್ನೋದ್ರಿಂದ ನಾವು ನೈಸರ್ಗಿಕವಾಗಿ ಆರಾಮಾಗಿ ಯಾವುದೇ ಔಷಧಿ ಇಲ್ದಲೆ ತರಕಾರಿ ಆರಾಮಾಗಿ ನಾವು ಸ್ವಂತ ತಿನ್ಬೋದು.
ಅಂದ್ರೆ ನಮ್ಗೆ ನಮ್ಮ ಸ್ವಂತ ಬಳಕೆಗೆ ಯಾವುದೇ ಕೆಮಿಕಲ್ ಇಲ್ದಾನೆ ತರಕಾರಿಗಳು ನಮಗೆ ಸಿಗುತ್ತೆ. ಓಕೆ, ಅಂದ್ರೆ ಈ ರೇಟು ಏನ್ 65 ರೂಪಾಯಿ ಇದೆಯಲ್ಲ, ಅದು ಇದೇ ತರ ನಿಲ್ಬೋದಾ ಹೇಗೆ?
ನಮಗೆ ಕರೆಕ್ಟಾಗಿ 20 ರೂಪಾಯಿ ಸಿಕ್ಕಿದ್ರೂ ಲಾಭನೇ.
20 ರೂಪಾಯಿ ಸಿಕ್ಕಿದ್ರೆ ಈ ಖರ್ಚಿಗೆ 20 ರೂಪಾಯಿ ಸಿಕ್ಕಿದ್ರೆ ಲಾಭನೇ. ಯಾಕಂದ್ರೆ ಈ ಪ್ರಸ್ತುತ ರೇಟ್ ಏನಿದೆ?
62 ಇದೆ.
62 ರೂಪಾಯಿ ಇದೆ. ಓಕೆ, 62 ರೂಪಾಯಿ ರೇಟ್ ಇದ್ರು ಅಂದ್ರೆ ನಿಮ್ಗೆ ಒಳ್ಳೆ ರೇಟೇ ಆಯ್ತು ಹಂಗ್ ನೋಡಕ್ ಹೋದ್ರೆ. ಅದು 5 ತಿಂಗಳಿಗೆ ನಿಮ್ಗೆ ಒಳ್ಳೆ ರೇಟೇ ಸಿಕ್ತು, ಹೌದಲ್ವಾ?
ಆಗ ಸೀಸನ್ ಟೈಮ್ ಬರುತ್ತಲ್ವಾ, ಸೀಸನ್ ಟೈಮ್ ಬಂದಾಗ
ಓಕೆ ಓಕೆ, ಆಕ್ಚುಲಿ ಏನಕ್ಕೆ ಹೋಗುತ್ತೆ ಬೆಲ್ಲಗೆಣಸಿದು?
ಚಿಪ್ಸಿಗೆ ಹೋಗುತ್ತೆ.
ಚಿಪ್ಸಿಗೆ. ಓಕೆ, ಅಂದ್ರೆ ನೀವು ಕಿತ್ಕೊಡೋದು ಎಲ್ಲಿಗೆ ಹೋಗುತ್ತೆ ಇದು?
ಮಂಗಳೂರು. ಮಂಗಳೂರು.
ಮಂಗಳೂರು. ಓಕೆ, ಮಂಗಳೂರಿಗೆ ಹೋಗುತ್ತೆ. ಈಗ ಈ ಸ್ಟೇಜಿಗೆ ಈಗ ಹಾಕಿ ಒಂದೊಂದು 2 ತಿಂಗಳಾಗಿದೆಯಾ?
ಎರಡು.
ಓಕೆ, 2.5 ತಿಂಗಳಾಗಿದೆ. ಸೊ ಈಗ ಮತ್ತೆ ಈಗ ಏನ್ ಕೆಲಸ ಮಾಡ್ಬೇಕು ಇದಕ್ಕೆ?
ಇದು ಹೂ ಬಿಟ್ಟಾದ್ಮೇಲೆ ಈ ರೀತಿ ಬಳ್ಳಿ ಮಗ್ಚಾಡಿ ಈ ತಾಯಿ ಬೇರಿಗೆ ಸಿಕ್ಕ ಹಂಗೆ ಫುಡ್ಡು ಇದು ಮಾಡಬೇಕು. ಈ ಬೇರುಗಳೆಲ್ಲ ಇದ್ರೆ ಇದರಲ್ಲೂ ಇದಾಯ್ತೆ, ಯಾವುದು ಗೆಣಸು ಬುಡಕ್ಕೆ ಏರ್ಪಾಡಾಗುತ್ತೆ, ಇದಕ್ಕೆ ಪೌಷ್ಟಿಕಾಂಶ ಸಿಗೋದಿಲ್ಲ.
ಓಕೆ, ಇಲ್ಲಿ ನೋಡ್, ಅಂದ್ರೆ ಗೆಣ್ ಬರುತ್ತೆ. ಓಕೆ,
ಆಗ ಮೇಯ್ನಲ್ಲಿ ಇದ್ರೆ ಅದಕ್ಕೆ ಮಾತ್ರ ಸಿಗುತ್ತೆ.
ಅಂದ್ರೆ ಇವ್ರು ಹೇಳ್ತಿರೋದು ನೋಡಿ. ಸೊ ಇದೇನು ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಮೇನ್ ಬೇರ್ ಕಾಣ್ತಾ ಇಲ್ಲ. ಸೊ ಈ ಬೇರಲ್ಲಿ ಗೆಣಸ್ ಬಿಡುತ್ತೆ. ಸೊ ಇದೇನಾಗುತ್ತೆ, ಹಿಂಗ್ ಬಿಟ್ಟಾಗ ಸೊ ಇದು ಮಣ್ಣಿಗೆ ಸಿಕ್ತಾಗ ನೋಡಿ ಈ ಇದ್ರಲ್ಲೂ ಕೂಡ ಗೆಣಸ್ ಬಿಡಕ್ ಸ್ಟಾರ್ಟ್ ಆದಾಗ ಸೊ ಇದಕ್ಕೆ ಫುಡ್ ಹೋಗೋದು ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನ ಏನ್ ಮಾಡ್ಬೋದು, ಇದನ್ನ ಕೊಯ್ಬೋದಾ? ಹಿಂಗಾದಾಗ ಈಗೇನು ಇಲ್ಲಿ ಬೇರ್ ಬರುತ್ತೆ ಅಂದಲ್ಲ, ಇಲ್ಲಿ ಕೂಡ ಬೇರೆ ಬೇರೆ ಗೆಡ್ಡೆಗಳು ಬಂದಾಗ ಸೊ ಇದನ್ನೇನು ವೀಟ್ ಕಟರ್ ಇರುತ್ತಲ್ಲ, ವೀಟ್ ಕಟರ್ಲಿ ಇದ್ ಮಾಡ್ಬಿಡು, ಕಟ್ ಮಾಡ್ಬಿಡೋದು. ಇಲ್ಲ ಅಂದ್ರೆ ದನಗಳಿಗೆ ಕೂಡ ಮೇವು ಕೂಡ ಆಗತ್ತೆ. ಇಷ್ಟು ಒಳ್ಳೆ ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀರಾ. ಸೊ 5 ಎಕರೆಲಿ ಜಾಗ ಬೆಳೆದು ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಸೊ ಬೇರೆಯವ್ರಿಗೂ ಬೆಳೆಗೂ ಕೂಡ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಸೊ ಈ ವಿಡಿಯೋದಲ್ಲಿ ಬಂದಿದ್ದಕ್ಕೆ ನಿಮ್ಗೆ ಕೂಡ ಒಳ್ಳೆ ಧನ್ಯವಾದಗಳು. ನಮ್ಮ DrKrushika YouTube ಚಾನಲ್ಗೆ ನಿಮ್ಗೆ ಧನ್ಯವಾದಗಳು.
ಧನ್ಯವಾದಗಳು.